ಓಕೆ, ಈಗ ನಾವು ಇನ್ವಿಟೇಷನ್ ಕಾರ್ಡ್ ವೇಣು ಮದುವೆಗೆ ಇನ್ವಿಟೇಷನ್ ಕಾರ್ಡ್ ಮಾಡ್ಸೋಕೆ ಬಂದಿದ್ವಿ. ಸೊ ಇವಾಗ ಇಲ್ಲಿ ಮ್ಯಾಟರ್ ಎಲ್ಲ ಬರೆದು ಕೊಟ್ಟಿದ್ದೀನಿ. ನಮಗೆ ನಾಳೆನೇ ಬೇಕು, ಪಾಪ ಅವರು ನಾಳೆನೇ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾಳೆ ಈವ್ನಿಂಗು. ಸೊ ಓಕೆ, ಅದೇ ಇಷ್ಟು ದಿನ ಧನುರ್ಮಾಸ ಇತ್ತಲ್ಲ, ಸೊ ಅದರಿಂದ ನಾವು ಏನು ಮಾಡ್ಸೋಕೆ ಹೋಗಿರಲಿಲ್ಲ. ಸೊ ಈ ಮಂತು ಎಲ್ಲ ನಿಮ್ಗೆ ಯಾವಾಗ ಮದುವೆ ಡೇಟ್ ಎಲ್ಲ ಅನೌನ್ಸ್ ಮಾಡ್ತಾರೆ, ವೆಂಕಿ ಮತ್ತು ಪೂಜಾ ಇಬ್ಬರು ಸಪ್ರೇಟಾಗಿ ಒಂದು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಗೆ ಅನೌನ್ಸ್ ಮಾಡ್ತಾರೆ. ಮೇ ಬಿ ಮಾಡಿರ್ಬೋದು ಅವ್ರು ಆಲ್ರೆಡಿ ಅನೌನ್ಸು. ಸೊ ಓಕೆ, ಈಗ ನಾವು ಇದೆಲ್ಲ ಮ್ಯಾಟರ್ ಕೊಟ್ಬಿಟ್ಟು ಹೋಗ್ತೀವಿ. ತೋರಿಸ್ಬಿಟ್ರೆ <laughs> ನಿಮಗೆ ಡೇಟ್ ಗೊತ್ತಾಗ್ಬಿಡುತ್ತೆ. ಸೊ ಅದರಿಂದ ಸೊ ಓಕೆ, ಇನ್ನು ಇವಾಗೆಲ್ಲ ಆಯಿತು. ಕಾರ್ಡ್ ತೋರಿಸ್ಬೋದು. ನಾವು ಸೆಲೆಕ್ಟ್ ಮಾಡಿರೋ ಕಾರ್ಡು ನಿಮಗೆ ಎಲ್ಲ ಆದಮೇಲೆ ಫೈನಲ್ ಆದಮೇಲೆ ತೋರಿಸ್ತೀವಿ. ಸೊ ಈಗ ಇಲ್ಲಿ ತೋರಿಸ್ತಾ ಇದ್ದೀವಿ ಸರ್. ಓಕೆ, ಇನ್ನು ನೆಕ್ಸ್ಟ್ ನಾವು ಮನೆಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ.
The next day.
Okay, ಇವಾಗ ಲಗ್ನ ಪತ್ರಿಕೆ ಎಲ್ಲ ಬಂತು. ಸೊ ಪೂಜೆ ಮಾಡ್ತಿದ್ದಾರೆ ಈಗ. ಪೂಜೆ ಮಾಡಿ ಇವಾಗ ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಾಕಬೇಕು, ಮತ್ತು ಅಕ್ಷತೆ ಕಾಳು ಹಾಕಬೇಕು. ಹಾಕಿ ಎಲ್ಲರಿಗೂ ಕೊಡೋದಿಲ್ಲ. ಇರು, ಇವಾಗ ಅಷ್ಟು ಹಾಕಿ ಇಷ್ಟು ಹಾಕೋಣ, ಆಮೇಲೆ ಅದು ಹಾಕೋಣ. ಓಕೆ, ಇವಾಗ ಇವಾಗ ಅರ್ಶಿನ ಕುಂಕುಮ ಎಲ್ಲ ನಾಲ್ಕು ಕಡೆಗೂ ಹಾಕ್ ಹಾಕ್ಬಿಟ್ಟು ಆಮೇಲೆ ಅಕ್ಷತೆ ಕಾಳು ಹಾಕೋದೀಗ. ಹ್ಞೂ, ಇಲ್ಲಿ ಅಕ್ಷತೆ ಕಾಳಿದೆ ನೋಡಿ. ಇದನ್ನು ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹಾಕ್ಬಿಡೋದು, ಹಾಕಿ ಇಡೋದು ಒಂದು ಕಡೆ ಅಷ್ಟೇ. ಎಲ್ಲ ಫುಲ್ಲು ಈ ಈ ಥರ ಎಲ್ಲದಕ್ಕೂ ಹಾಕ್ಬೇಕಷ್ಟೆ. ಇನ್ನು ಇದೆಲ್ಲದಕ್ಕೂ ಹಾಕಿ ಮತ್ತೆ.
The next day.
Hi hello ಎಲ್ಲರಿಗೂ ನಮಸ್ಕಾರ, welcome to Jenugoodu family. ನಾವಿಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ ನಿಮಗೆ ಟೈಟಲ್ಲು ತಮ್ಲೈನ್ ಎಲ್ಲ ನೋಡಿ ಗೊತ್ತಾಗಿರುತ್ತೆ. ಈ ನೇಚರಲ್ಲಿ ನಾವು ನಮ್ಮ ಮದುವೆ ಡೇಟ್ನ ಅನೌನ್ಸ್ ಮಾಡಕ್ಕೆ ಬಂದಿದ್ದೀವಿ.
ಇವಾಗ ಪತ್ರಿಕೆ ಎಲ್ಲ ಪ್ರಿಂಟ್ ಆಗಿದೆ. ಮತ್ತೆ ಪತ್ರಿಕೆ ಪ್ರಿಂಟ್ ಮಾಡಿಸಿದ್ದು ಸ್ವಲ್ಪ ಲೇಟ್ ಆಯ್ತು, ಯಾಕಂದ್ರೆ ಧನುರ್ಮಾಸ ಇದ್ದಿದ್ರಿಂದ ಧನುರ್ಮಾಸದಲ್ಲಿ ಕೊಡ್ಬಾರ್ದು ಅಂತ ಹೇಳಿದ್ರು ಪತ್ರಿಕೆ ಅಲ್ವಾ?
ಹಾಂ ಹೌದು. ಮತ್ತೆ ಈಗ ಆಲ್ಮೋಸ್ಟ್ ಎಷ್ಟೋ ಪತ್ರಿಕೆಗಳನ್ನ ನಾವು ಕೊಟ್ಟಿದ್ದೀವಿ ಎಷ್ಟೋ ಜನಕ್ಕೆ. ಇನ್ನೂ ಎಷ್ಟೊಂದು ಪೆಂಡಿಂಗ್ ಇದೆ ಕೊಡೋದೆಲ್ಲ, ಇನ್ನು ಯಾವಾಗಪ್ಪ ಏನೋ ಅಂತ ಟೆನ್ಷನ್ ಆಗ್ಬಿಟ್ಟಿದೆ.
ಫುಲ್ ಟೆನ್ಷನ್ ಆಗಿದೆ.
ಮತ್ತೆ ಇನ್ನೊಂದ್ ಏನಂದ್ರೆ ನಮ್ಗೆ ಬಂದಿದ್ದಿಲ್ಲಿ ಪ್ರಾಬ್ಲಮ್ ಏನಂದ್ರೆ ಧನುರ್ಮಾಸ. ಈ ಧನುರ್ಮಾಸದಿಂದಾನೇ ಆಗಿದ್ದು ಪ್ರಾಬ್ಲಮ್.
ಧನುರ್ಮಾಸ ಇರ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಮದ್ವೆ ಆಗಿರ್ತಿತ್ತು. ಬೇಗ ಆಗ್ಬೇಕು ಅಂತ ಅನ್ಕೊಂಡಿದ್ವಿ.
ಹೌದು. ಮತ್ತೆ ನಮ್ಗೆ ಲಾಸ್ಟ್ ಮಂತ್ ಕೊಟ್ಟಿದ್ರು ನಮ್ಗೆ ಡೇಟು. ಅದು ನಾವು ನಿಮ್ಗೆ ಹೇಳಿರ್ಲಿಲ್ಲ. ಏನಕ್ಕೆ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರು ಒಂದು ಡಿಫ್ರೆಂಟ್ ಲೊಕೇಶನ್ ಅಲ್ಲಿ ಹೇಳೋಣ ಅನ್ಬಿಟ್ಟು ಸೊ ಈ ತರ ಬಂದು ಇಲ್ಲಿ ಕೂತಿ ಹೇಳ್ತಾ ಇದೀವಿ. ಈ ಜಾಗಕ್ಕೆ ಬರೋದಕ್ಕೆ ಎಷ್ಟೆಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ
ಕಷ್ಟ ಪಟ್ಕೊಂಡ್ ಬಂದಿದೀವಿ ಅಂದ್ರೆ ತುಂಬಾ ಅಲ್ಲಿ ಮೇಲಿಂದ ಫುಲ್ ಡೌನ್ ಇದೆ, ಅಲ್ಲಿಂದ ಬಂದಿದೀವಿ.
ಹಿಂಗಿದೆ ಇಲ್ಲಿ ನೋಡಿ, ಹಿಂಗೆ ಹಿಂಗಿರೋದು ಜಾರಬಂಡೆ, ಜಾರ್ಕೊಂಡ್ ಬಂದ್ರೆ ಎಲ್ಲ ಹೋಗ್ಬಿಡುತ್ತೆ.
ಜಾರ್ಕೊಂಡು
ಆ, ಮತ್ತೆ ಅದೇ ಈಗ ಇನ್ನ ಇನ್ನು ಸ್ವಲ್ಪ ಪತ್ರಿಕೆಗಳನ್ನ ಕೊಟ್ಬಿಟ್ರೆ ಮತ್ತೆ ನಾವು ಶಾಪಿಂಗು ಅದೇನೋ ಅದು ಪತ್ರಿಕೆ ಎಲ್ಲ ಪ್ರಿಂಟ್ ಮಾಡ್ಸೋದಕ್ಕೂ ಅಷ್ಟೇ ಧನುರ್ಮಾಸದಲ್ಲಿ ಪ್ರಿಂಟ್ ಮಾಡಿಸ್ಬಾರ್ದು ಅಂದ್ಬಿಟ್ಟು ಇದ್ ಮಾಡು ಶಾಸ್ತ್ರಿಗಳು ಹೇಳಿದ್ರು.
ಮಾಡಿಸ್ಬಾರ್ದು ಅಂತ
ಆ ಮತ್ತೆ ಎಲ್ಲಾರು ಒಂದಷ್ಟು ಜನ ಹೇಳಿದ್ರು, ಅದಕ್ಕೋಸ್ಕರ ನಾವು ಪ್ರಿಂಟ್ ಮಾಡ್ಸಿರ್ಲಿಲ್ಲ.
ಪ್ರಿಂಟ್ ಮಾಡ್ಸಿರ್ಲಿಲ್ಲ.
ಬಟ್ಟೆಗಳ್ನು ಅಷ್ಟೇ, ಆ, ನಾವು ಎಷ್ಟೋ ಜನ ತಗೋಬೇಡ ಅಂತ ಅಂದ್ಬಿಟ್ಟಿದ್ರು ಧನುರ್ಮಾಸದಲ್ಲಿ. ಮತ್ತೆ ನಾವು ಹದಿನೈದನೇ ತಾರೀಕು ಮೇಲೆ ತಗೊಂಡ್ರೆ ಯಾವಾಗ ನಾವು ತಗೊಳ್ಳೋದು ಏನು ಅಂದ್ಬಿಟ್ಟು
ಬ್ಲೌಸ್ ಎಲ್ಲ ಅಷ್ಟ್ ಬೇಗ ಸ್ಟಿಚ್ ಮಾಡಿ ಯಾರು ಕೊಡಲ್ಲ.
ನಾವು ಡಿಸ್ಕಷನ್ ಮಾಡಿದ್ವಿ. ಮತ್ತೆ ಪೂಜಾರಿಗೂ ಫೋನ್ ಮಾಡಿ ಕೇಳಿದ್ವಿ, ಶಾಸ್ತ್ರಿಗಳಿಗೂ.
ಹ್ಮ್
ಅವರು ಬಟ್ಟೆಗೂ ಈ ಸಮಾರಂಭಕ್ಕೂ ಏನು ಆ, ಸಂಬಂಧ ಇಲ್ಲ, ನೀವು ಪರ್ಚೇಸ್ ಮಾಡೋದ್ ಮಾಡಿ, ಬಟ್ ಲಗ್ನ ಪತ್ರಿಕೆ ಆಗ್ಲಿ ಏನೇ ಶುಭ ಸಮಾರಂಭಗಳನ್ನ ಮಾಡಬಾರ್ದು ಅಂತ ಹೇಳಿದ್ರು.
ಸಂಬಂಧ ಇಲ್ಲ ಅಂತ ಹೇಳಿ.
ಅದಕ್ಕೋಸ್ಕರ ನಾವು ಲಗ್ನ ಪತ್ರಿಕೆ ಇದು ಈ ಸಂಕ್ರಾಂತಿ ಆಯ್ತಲ್ಲ ಹದಿನೈದನೇ ತಾರೀಕು ಆದ ತಕ್ಷಣ ನಾವು ಪ್ರಿಂಟ್ ಮಾಡಿಸಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ, ಅಷ್ಟೇ. ಫೈನಲಿ ನಮ್ದು ಮದ್ವೆ ಇನ್ನೇನು ಬಂದ್ಬಿಡ್ತು.
ಹೌದು, ಈಗ ಮದ್ವೆ ಆಗ್ತಿದೀವಿ. ಇನ್ನು ಮದ್ವೆ ಲೈಫ್ ಹೆಂಗಿರುತ್ತೆ ಅಂತ ಎಕ್ಸೈಟ್ ಆಗಿದೀವಿ ಇಬ್ರು.
ಹೌದು.
ನೀವ್ ಯಾವಾಗ್ಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರ್ಬೇಕು, ಆಶೀರ್ವಾದ ಮಾಡ್ಬೇಕು.
ಸೊ ನನ್ನ ಜೀವನಕ್ಕೆ ಇವಳು ಬರ್ತಿದ್ದಾಳೆ ಈಗ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಬೇಕು ಈಗ, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿ. ಫೈನಲಿ ನಮ್ಮ ಮ್ಯಾರೇಜ್ ಡೇಟು ಅನೌನ್ಸ್ ಮಾಡ್ತಾ ಇದ್ದೀವಿ. ಆ, ಹೇಳೋಣ,
ಹ್ಮ್
twenty fifth January yes.
Jan twenty twenty six.
So ಈ ಡೇಟ್ಗೆ ನಮ್ಮದು ಮದುವೆ. ಸೊ ಎಲ್ಲರೂ ಆದಷ್ಟು ತುಂಬ ಜನ ಬರ್ತೀನಿ ಅಂತಲೂ ಹೇಳಿದ್ದೀರಾ ನಮ್ಮ ಸಬ್ಸ್ಕ್ರೈಬರ್ಸು. ಬಂದು ನಮಗೆ ವಿಶ್ ಮಾಡಿ, ನಾವು ನೂರು ಕಾಲ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಿ. ಓಕೆ, ಇನ್ನೇನಾದ್ರು ಹೇಳೋದಿದ್ಯಾ ಅಮ್ಮ?
ಓಕೆ, ಇವಾಗ ಆಲ್ರೆಡಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ ಮುಂದಕ್ಕೂ ಹೀಗೆ ಸಪೋರ್ಟ್ ಮಾಡಿ ನಮಗೆ. ಆ, ನಮ್ ಮದ್ವೆ ಬ್ಯಾಂಗ್ಳೂರಲ್ಲಿ ಆಗ್ಬೇಕು ಅನ್ಕೊಂಡಿದ್ವಿ, ಬಟ್ ಅದ್ ಅದಾಗ್ಲಿಲ್ಲ. ನಮ್ಮೂರಲ್ಲೇ ಆಗ್ತಾ ಇದೀವಿ, ಕೊಪ್ಪದಲ್ಲಿ. ಹ್ಮ್.
ಹೌದು, ನಾವು ಕೊಪ್ಪದಲ್ಲೇ ಮದುವೆ ಆಗ್ತಾ ಇರೋದು. ಅದು ಅಡ್ರೆಸ್ಸು ನಿಮಗೆ ಯಾರ್ಯಾರು ಬರೋಕ್ಕೆ ಇನ್- ಇಷ್ಟ ಇದೆ, ಸೊ ನಮ್ಮ ಸಬ್ಸ್ಕ್ರೈಬರ್ಸು ಅವರು ನಮಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾವು ಒಂದು ಸ್ಕ್ಯಾನರ್ ಕಳಿಸ್ತೀವಿ, ಲೊಕೇಶನ್ದು ಇನ್ವಿಟೇಷನ್ ಕಾರ್ಡು. ಅದನ್ನು ನೀವು ಸ್ಕ್ಯಾನ್ ಮಾಡಿಕೊಂಡು ಡೈರೆಕ್ಟಾಗಿ ಬರ್ಬೋದು. ಓಕೆ, ಇಷ್ಟು ಹೇಳ್ಬೇಕಿತ್ತು ನಿಮಗೆ, ಹೇಳಿದ್ದೀವಿ. ಆ, ಮತ್ತೆ ಸಪೋರ್ಟು ಚ ತುಂಬ ಮಾಡಿ.
ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.
Love you all. Okay, ಇವಾಗ ನಮ್ಮದು ಮದುವೆದು ಇನ್ವಿಟೇಷನ್ ಕಾರ್ಡ್ ರೆಡಿ ಆಗಿದೆ. ಈಗ ಇದಕ್ಕೆ ನಾವು ಅರಿಶಿನ ಕುಂಕುಮ ಇಟ್ಬಿಟ್ಟು ಅಕ್ಷತೆ ಅಕ್ಷತೆ ಕಾಳು ಇಟ್ ಇಡ್ತಾ ಇದ್ದೀವಿ.
ಕುಂಕುಮ ಅಕ್ಕಿ ಅಕ್ಷತೆ ಕಾಳಾಕ್ತೀವಿ.
ನಾಳೆಯಿಂದ ಹಂಚ್ಬೇಕು ಎಲ್ಲರಿಗೂ.
ನಾಳೆಯಿಂದ ನಾಳೆಯಿಂದ ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಧನುರ್ಮಾಸ ಮುಗಿದ್ಮೇಲೆ ಹಂಚಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆಲ್ರೆಡಿ ಲೇಟ್ ಆಯಿತು,
ಆಲ್ರೆಡಿ ಲೇಟ್ ಆಯಿತು.
ಲೇಟ್ ಆಗಿದೆ ಈಗ, ಇನ್ನು ಹದಿನೈದು ದಿವಸ ಇದೆ ಇವತ್ತಿಗೆ.
ಆದಷ್ಟು ಬೇಗ ಹಂಚಿ.
ಹ್ಮ್.
ಜನವರಿ ಇಪ್ಪತ್ತೈದಕ್ಕೆ ಭಾನುವಾರ ಮದುವೆ.
ಇಲ್ಲಪ್ಪ, ಸರಿ ಇದೆ. ಹಾಂ.
ಸ್ವಚ್ಛ ಹಾಕ್ತೀನಿ, ಇದು ಹಾಕಿಲ್ಲ, ಹಾಕ್ತೀನಿ.
ಓಕೆ, ಇದೆ ವೆಂಕಿ ಪೂಜಾ ಅವರ ಮದುವೆ ಇನ್ವಿಟೇಷನ್ ಕಾರ್ಡು ನಾವು ಮಾಡಿಸಿರೋದು. ಸೊ ಈ ಕಡೆ ಕನ್ನಡ ಬೇಕಾದವ್ರು ಕನ್ನಡದಲ್ಲಿ ಓದ್ಕೊಳ್ಳಿ, ಇಂಗ್ಲೀಷಲ್ಲಿ ಬೇಕಾದವ್ರು ಇಂಗ್ಲೀಷ್ ಓದ್ಕೊಳ್ಳಿ.